ಸಾಮಾಜಿಕ ಜವಾಬ್ದಾರಿ ನಿಧಿ ಸಿಎಸ್ಆರ್ ಅಡಿ Tata Manik Bagh automobiles private limited ವತಿಯಿಂದ ವಾರ್ತಾ ಇಲಾಖೆಗೆ ನೀಡಿರುವ ಮೂವತ್ತೆರಡು ಆಸನಗಳ ವಾಹನವನ್ನು ಹುಬ್ಬಳ್ಳಿಯಲ್ಲಿಂದು ಕೇಂದ್ರ ಗ್ರಾಹಕ ವ್ಯವಹಾರ, ಆಹಾರ ಸಾರ್ವಜನಿಕ ವಿತರಣೆ ಹಾಗೂ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಹಸ್ತಾಂತರಿಸಿದರು. ಈ ವೇಳೆ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ, ಶಾಸಕ ಮಹೇಶ್ ಟೆಂಗಿನಕಾಯಿ, ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ, ಜಿಲ್ಲಾಧಿಕಾರಿ ಜಿಆರ್ಜೆ ದಿವ್ಯಪ್ರಭು, ಮಾಣಿಕ್ ಬಾಗ್ ಆಟೋಮೊಬೈಲ್ಸ್ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕ ಶರಂಗ ಶಾ, ವಾರ್ತಾ ಇಲಾಖೆಯ ಉಪನಿರ್ದೇಶಕ ಗುರುನಾಥ ಕಡಬೂರ, ವಾರ್ತಾ ಸಹಾಯಕ ಡಾ ಸುರೇಶ್ ಹಿರೇಮಠ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಪ್ರಹ್ಲಾದ್ ಜೋಶಿ ಪತ್ರಕರ್ತರ ಕೋರಿಕೆ ಮೇರೆಗೆ ಟಾಟಾ ಮೋಟಾರ್ಸ್ ಕಂಪನಿಗೆ ಮಾಡಿದ ಮನವಿಗೆ ಸ್ಪಂದಿಸಿ ವಾರ್ತಾ ಇಲಾಖೆಗೆ ಮೂವತ್ತೆರಡು ಆಸನಗಳ ವಾಹನ ನೀಡಿದ್ದಾರೆ. ಇದಕ್ಕಾಗಿ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
ಈಗಿದ್ದ ಬಸ್ ನಮ್ ಚಾಲೂನ ಆಗುದಿಲ್ಲ, ದುಗಿಸ್ ಚಾಲೂ ಮಾಡಬೇಕಾಗ್ತದ, ಓಡುದಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ಟಾಟಾ ಮೋಟಾರ್ಸ್ ಅವ್ರಿಗೆ ಮೂವತ್ತೆರಡು ಸೀಟಿನ ಮೂವತ್ತೊಂದು ಲಕ್ಷ ರೂಪಾಯಿ ಇದಕ್ಕೆ ಈ ಗಾಡಿಗೆ ಪ್ರೈಸ್ ಅದ. ಇದನ್ನ ಅವರು ಟಾಟಾ ಮೋಟಾರ್ಸ್ ಅವರು ಕೊಟ್ಟಿದ್ದಾರೆ. ಇವತ್ತು ಡಿ ಸಿ ಅವರ ಸಮ್ಮುಖದಲ್ಲಿ ಇದನ್ನ ಅವರು ಸರ್ಕಾರಕ್ಕೆ, ಅರ್ಥಾತ್ ಪತ್ರಕರ್ತರ ಉಪಯೋಗಕ್ಕೆ ವಾರ್ತಾ ಇಲಾಖೆಗೆ ಅದನ್ನ ಹಸ್ತಾಂತರ ಮಾಡ್ತಾ ಇದ್ದಾರೆ.